ಇತ್ತೀಚೆಗಂತೂ ಆಂಕರ್ ಅನುಶ್ರೀ ಅವರ ಬಗ್ಗೆ ಸಿಕ್ಕಾಪಟ್ಟೆ ಸುದ್ದಿ ಹರಿದಾಡ್ತಾ ಇದೆ. ಅವರ ಗಂಡ ಕೋಟ್ಯಾಧಿಪತನ ಏನು, ಅವರ ಗಂಡನ ಹಿನ್ನೆಲೆ ಏನು, ಅವ್ರು ಏನು ಕೆಲಸ ಮಾಡ್ತಿದ್ದಾರೆ, ಹಾಗಿದ್ರೆ ಅನುಶ್ರೀ ಅವರು ಇನ್ಮೇಲೆ ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ಳೋದಿಲ್ವಾ, ಹೀಗೆ ಹತ್ತು ಹಲವಾರು ಪ್ರಶ್ನೆಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದ್ದಾವೆ. ರೋಷನ್ ಅವರು ಅನುಶ್ರೀ ಪರಿಚಯವಾದ ದಿನಗಳ ಬಗ್ಗೆ ಮಾತನಾಡಿದ್ದು, ನನಗೆ ಅನುಶ್ರೀ 5 ವರ್ಷಗಳ ಪರಿಚಯ. ಪುನೀತ್ ಪರ್ವ ಕಾರ್ಯಕ್ರಮದ ನಂತರ ನಮ್ಮಿಬ್ಬರ ಆತ್ಮೀಯತೆ ಇನ್ನಷ್ಟು ಹೆಚ್ಚಾಯಿತು. ಯುವರಾಜ್ ಕುಮಾರ್ ಅವರ ಪತ್ನಿ ಶ್ರೀದೇವಿ ಭೈರಪ್ಪ ನನ್ನ ಬಾಲ್ಯದ ಗೆಳತಿ. ಅವರ ಮೂಲಕವೇ ನನ್ನ ಅನುಶ್ರೀಯ ಪರಿಚಯ ಆಗಿದ್ದು, ಭೇಟಿಯಾಗಿದ್ದು. ಸೊ ಅನುಶ್ರೀ ಸೆಲೆಬ್ರಿಟಿ ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ಆಕೆ ತುಂಬ ಸರಳ ವ್ಯಕ್ತಿ ಅಂತ ತನ್ನ ಮಡದಿಯ ಬಗ್ಗೆ ಸಾಕಷ್ಟು ಹೊಗಳಿಕೆಯ ಮಾತುಗಳನ್ನು ಹೇಳ್ತಾರೆ. ಹಾಗೆ ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ, ಅವಳು ಚೆನ್ನಾಗಿ ತಿಂತಾಳೆ ಅಂತ ಕೂಡ ಕಾಲೆಳೀತಾರೆ. ಸೊ ಹೀಗೆ ಮಾಧ್ಯಮ ಮುಖಾಂತರ ಒಂದು ಪ್ರಶ್ನೆ ಬರುತ್ತೆ, ನೀವು ಕೋಟ್ಯಾಧೀಶ್ವರ ಅಂತ. ಆಗ ಅಲ್ಲಿ ನಾನು IT ಕಂಪನಿಲಿ ಕೆಲಸ ಮಾಡ್ತಾ ಇದ್ದೇನೆ, ನಾನೇನು ಕೋಟ್ಯಾಧಿಪತಿ ಅಲ್ಲ ಅಂತ ಸ್ಪಷ್ಟವನ್ನು ಕೊಡ್ತಾರೆ. ಸೊ ಇನ್ನು ಪತಿ ರೋಷನ್ ಬಗ್ಗೆ ಮಾತನಾಡಿದ ಅನುಶ್ರೀ, ನಾವಿಬ್ಬರು ಸ್ನೇಹಿತರಾಗಿದ್ವು, ಒಟ್ಟಿಗೆ ಕಾಫಿ ಕುಡಿತಿದ್ವು. ಇವರಿಗೂ ನಾನು ಇಷ್ಟ ಆದೆ, ನನಗೂ ಅವ್ರು ಇಷ್ಟ ಆದರು, ಪ್ರೀತಿಸಿ ಮದುವೆ ಆಗಿದ್ದೇವೆ ಅಂತ ಹೇಳ್ತಾ ಇದ್ರು. ಸೊ ಹೀಗೆ ರೋಷನ್ ಅವರು ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿ. ಹೇಗೆ ನಮ್ಮ ಅನುಶ್ರೀ ಅವರು ಅಭಿಮಾನಿಯೋ ಹಾಗೆ ಇವರು ಕೂಡ. ಸೊ ಪುನೀತ್ ಸರ್ ಕಾರ್ಯಕ್ರಮದ ಮೂಲಕವೇ ನಾವು ಹತ್ತಿರವಾಗಿದ್ದು ಅಂತ ಹೇಳಿದ್ದಾರೆ. ನಾವು ಪ್ರೇಮಿಗಳು ಅಥವಾ ಗಂಡ ಹೆಂಡತಿ ಎಂಬುದಕ್ಕಿಂತ ಹೆಚ್ಚಾಗಿ ಜೀವನವನ್ನು ಸರಳವಾಗಿ ನೋಡುವ ವ್ಯಕ್ತಿಗಳು, ಸಣ್ಣ ಸಣ್ಣ ವಿಷಯಗಳಲ್ಲೂ ಸಂಭ್ರಮಿಸುವ ವ್ಯಕ್ತಿಗಳು, ಅದರಲ್ಲೂ ಸಹಾಯ ಮಾಡುವ ಗುಣ ನನಗೆ ತುಂಬ ಇಷ್ಟವಾಗುತ್ತೆ ಅಂತ ಗಂಡನ ಬಗ್ಗೆ ಅನುಶ್ರೀ ಕೂಡ ಮಾತನಾಡಿದ್ರು. ಇನ್ನು ನಮ್ಮ ಮದುವೆಯ ಬಳಿಕ ಸರಳವಾಗಿ ಸುಂದರವಾಗಿ ನಡೆದಿದೆ. ಸೊ ಕಡಿಮೆ ಜನರ ಸಮ್ಮುಖದಲ್ಲಿ ಮದುವೆಯಾಗಬೇಕು ಎಂಬುದೇ ನಮ್ಮ ಆಸೆಯಾಗಿತ್ತು, ಅದು ಈಡೇರಿದೆ. ನನ್ನ ಪತಿಯ ಪೂರ್ಣ ಹೆಸರು ರೋಷನ್ ರಾಮಮೂರ್ತಿ. ಇವರು ಕುಶಾಲನಗರದವರು, ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ತುಂಬ ಸರಳ ವ್ಯಕ್ತಿ ಎಂದು ಮಾಧ್ಯಮದವರ ಮುಂದೆ ಪರಿಚಯ ಮಾಡಿಕೊಟ್ರು. ಹೀಗೆ ರಿಯಾಲಿಟಿ ಶೋಗಳ ನಿರೂಪಣೆ ಮಾಡಿಯೇ ಕನ್ನಡ ಜನರಿಗೆ ಪರಿಚಯವಾಗಿರುವ ಅನುಶ್ರೀ ಅವರ ಮದುವೆಯ ಬಗ್ಗೆ ಸಾಕಷ್ಟು ಟಾಕ್ ನಡೀತಾ ಇತ್ತು. ಯಾವಾಗ ನಿಮ್ಮ ಮದುವೆ, ಯಾವಾಗ ನಿಮ್ಮ ಮದುವೆ ಅಂತ ಎಲ್ಲರೂ ಕೇಳ್ತಾ ಇದ್ರು. ಅದಕ್ಕೆಲ್ಲದ ಪ್ರಶ್ನೆಗಳಿಗೂ ಅನುಶ್ರೀ ಅವರು ಒಂದು ಪುಲಿ ಸ್ಟಾಪ್ ಅನ್ನ ಇಟ್ಟಾಯ್ತು ಅಂತ ಹೇಳಬಹುದು. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಎಲ್ಲರ ಒಂದು ಕ್ವಶನ್ಗೆ ಆನ್ಸರ್ ಅನ್ನ ನೀಡಿದ್ದಾರೆ. ಹಾಗೆ ತಮ್ಮ ಗಂಡನ ಪರಿಚಯವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥದ್ದು, ಹಾಗೆ ಈ ರಿಯಾಲಿಟಿ ಶೋಗಳಲ್ಲಿ ಅನುಶ್ರೀ ಕಾಣಿಸ್ಕೊಳ್ತಾರಾ ಇಲ್ವಾ ಅನ್ನೋದು ಕಾದು ನೋಡಬೇಕಿದೆ.